ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ಹೇಳಿ.
ಸರ್, ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಸ್ವಿಫ್ಟ್ ಸರ್, ವೈಟಾ?
ಇಲ್ಲ, ಗ್ರೇ, ಅದು ಸಿಲ್ವರ್ ಅನ್ಸುತ್ತೆ ಅದು. ಸೊ ನ್ಯೂ ಶೇಪ್ ಗಾಡಿ.
ಹೌದಾ ಸರ್, ಒಂದು ನಿಮಿಷ. ಅಲ್ಲ, ಒಂದು ನಿಮಿಷ ಸರ್, ನೋಡ್ತೀನಿ.
ನೋಡಿ.
ಸರ್, ಗ್ರೇ ಹೇಳಿ ಸರ್.
ಹಾಂ, K twelve.
K twelve sir.
ಎಷ್ಟು ಮಾಡಲ್ ಗಾಡಿ ಇದು?
ಸರ್, ಹದಿನೆಂಟು ಸರ್ ಅದು.
ಹದಿನೆಂಟರ ಮಾಡಲ್ ಇದು?
ಹೌದು ಸರ್.
ಓನರ್ ಎಷ್ಟಾಗಿದ್ರು?
ಸಿಂಗಲ್ ಸರ್ ಅದು.
ಸಿಂಗಲ್ ಓನರಾ?
ಹೌದು.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ? ಹಲೋ.
ಹೌದೌದು ಸರ್, ಎಲ್ಲ ರನ್ನಿಂಗ್ ಇದೆ.
ರನ್ನಿಂಗ್ ಇದೆಯಾ?
ಹೌದು.
ಈ ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಏನು ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ರನ್ನಿಂಗು ಎಂಬತ್ತ ಏಳು ಸಾವಿರ ಸರ್.
ಎಂಬತ್ತೇಳು ಸಾವಿರ.
ಹೌದು.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
Z X top end sir ಇದು.
Top.
Petrol variant, top end.
ಹಾಂ ಹಾಂ petrol variant.
Five five speed manual gear box ಬರುತ್ತೆ, ಪವರ್ ಸ್ಟೀರಿಂಗ್, ಪವರ್ ಬ್ರೇಕ್ ಬರುತ್ತೆ, ಸೆಂಟರ್ ಲಾಕ್, ನಾಲ್ಕು ಪವರ್ ವಿಂಡೋಸ್ ಬರುತ್ತೆ, ಏರ್ ಬ್ಯಾಗ್ಸ್.
ಹಾಂ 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 ಟೈರ್ಗಳೆಲ್ಲ?
ಟೈರ್ ಒಂದು ಎಂಬತ್ತು ಪರ್ಸೆಂಟ್ ಟೈರ್ ಇದೆ ಸರ್, ಅಲಾಯ್ ವೀಲ್.
ಅಲೆ ವೀಲ್ಸ್ ಇದೆ, ಅಲೆ ವೀಲ್ಸ್ ಇದು?
ಹೌದು ಸರ್.
ಕಂಪ್ನಿಯಿಂದ ಬರ್ತದೆ ಇದು?
ಹ್ಮ್.
ಪೆಟ್ರೋಲ್ ಅಂದ್ರೆ ಇಲ್ಲ ಗಾಡಿ ಇದು?
Petrol Z X I top end.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ? ಏಯ್ಟೀನ್ ಟ್ವೆಂಟಿ ಬರ್ತದಲ್ಲ?
Twenty twenty one ಬರುತ್ತೆ.
ಹೌದಾ?
ಹೌದು.
ಬಟ್ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ?
ಇಲ್ಲ ಇಲ್ಲ, ಒರಿಜಿನಾಲಿಟಿ ಇದೆ.
ಓಕೆ ಓಕೆ ಲೊಕೇಶನ್ ಎಲ್ಲ ಐತಾನೆ ಇದು ಗಾಡಿ?
ಸರ್, ಇದು ಚಿಕ್ಕಮಂಗ್ಳೂರು ಸರ್.
ಚಿಕ್ಕಮಗಳೂರು.
ಹೌದು.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಐತೆ ಇದು?
ಲೋಕಲ್ ಸರ್ ಇದು.
Local area.
ಹೌದು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಅದು ಐದು ಎಂಬತ್ತು ಸರ್.
ಐದು ಎಂಬತ್ತು?
ಹೌದು ಸರ್.
ಎಂಬತ್ತು ಸಾವಿರ. ಎಲ್ಲಿವರೆಗೂ ಮಾಡ್ತಿದ್ರೆ ನಾವು ಫೈನಲ್ ಇದು ಗಾಡಿ?
ಅದೇ ಫೈನಲ್ ಸರ್ ಅದ್ರದ್ದು.
ಫೈನಲ್ ಇದು?
ಹೌದೌದು, ಅದೇ ಫೈನಲ್.
ಐದು ಲಕ್ಷದ ಎಂಬತ್ತು ಸಾವಿರ.
ಹಾ.
ಲೋನ್ ಆಪ್ಷನ್ ಏನಿಲ್ಲ ಗಾಡಿ ಇದಕ್ಕೆ?
ಲೋನ್ ಆಪ್ಷನ್ ಸರ್, ಬೇಕು ಅಂದ್ರೆ ಕೊಡ್ಬೋದು, ಬಟ್ ಕ್ಯಾಶ್ ಪಾರ್ಟಿ ಇದ್ರೆ ಬೆಟರ್ ಅಂತ.
ಹೌದಾ?
ಪಾರ್ಟಿ ಬಂದ್ರೆ ಬೇಕಾದ್ರೆ ಕನ್ವಿನ್ಸ್ ಮಾಡೋಣ ಸರ್.
ಹೌದಾ, ಸರಿ, ನಾವು ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾ ಹಾ ಸರ್.
ನಮ್ಮ ಕಡೆಯಿಂದ ಬಂದ್ರೆ ಲೋನ್ ಬೇಕಂದ್ರೆ ಸ್ವಲ್ಪ ಮಾಡಿಸ್ಕೊಡಿ ಅಣ್ಣ ಗಾಡಿ.